Hi all, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗಂತೂ ತುಂಬಾನೇ ಚಳಿ ಇರೋದ್ರಿಂದ ಈ ವಿಂಟರ್ ಟೈಮಲ್ಲಿ ಮಕ್ಕಳನ್ನ ಯಾವ ಥರ ನೋಡ್ಕೊಳ್ಳೋದು ಮತ್ತು ನಾನು ಯಾವ ಥರ ಕೇರ್ ಮಾಡ್ತೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾವ ಥರ ಅಡುಗೆ ಮಾಡ್ಕೊಡ್ತೀನಿ ಮತ್ತು ಯಾವ ಆಯಿಲ್ ಯೂಸ್ ಮಾಡಿ ಅಡುಗೆ ಮಾಡ್ಕೊಡ್ತೀನಿ. ಫಸ್ಟು ನಾವು ವಿಂಟರ್ ಟೈಮಲ್ಲಿ ಒಬ್ಬರು ತಾಯಿಯಾಗಿ ಯಾವ ರೀತಿ ಕೇರ್ ಮಾಡ್ಬೋದು ಇದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನಗೆ ಇದು ತುಂಬ ವರ್ಕ್ ಆಗಿದೆ ನನ್ನ ಮಕ್ಳಿಗೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫಸ್ಟ್ ಪಾಯಿಂಟು, ನಾನು ಈ ಚಳಿ ಟೈಮಲ್ಲಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ. ನಮ್ಮ ಮನೇಲಿ ಅಡುಗೆಗೆಲ್ಲ ನಾವು ಕೊಬ್ಬರಿ ಎಣ್ಣೆನ ಯೂಸ್ ಮಾಡೋದು ಈ ವಿಂಟರ್ ಟೈಮಲ್ಲಿ ಮಾತ್ರ. ಸಮ್ಮರ್ ಟೈಮಲ್ಲಿ ಬೇರೆ ರೀತಿ ಇರುತ್ತೆ. ಈ ಚಳಿ ಟೈಮಲ್ಲಿ ಕೊಬ್ಬರಿ ಎಣ್ಣೆ ನಮ್ಮ ಮನೇಲಿ ಈ ಕೊಬ್ಬರಿಕಾಯಿನ ತಂದು ಹಾಗೆ ಬಿಡಿಸ್ಕೊಳ್ಳೋದ್ರಿಂದ ನಮಗೆ ಪ್ಯೂರ್ ಆಗೇ ಸಿಗುತ್ತೆ. ಆದ್ರಿಂದ ನಾನು ನಮ್ಮ ಬಾಡಿ ಮಕ್ಳಿಗಾಗಿರ್ಬೋದು, ಅಡುಗೆಗಾಗಿರ್ಬೋದು, ಎಲ್ಲದಕ್ಕೂ ಕೊಬ್ಬರಿ ಎಣ್ಣೆನೇ ಜಾಸ್ತಿ ಯೂಸ್ ಮಾಡ್ತೀನಿ. ಮಕ್ಕಳು ಮಸಾಜ್ಗಾಗಿರ್ಬೋದು, ನಾವು ಕೊಬ್ಬರಿ ಎಣ್ಣೆ ಹಾಕಿ ಮಸಾಜ್ ಮಾಡಿ ಸ್ನಾನ ಮಾಡಿಸೋದ್ರಿಂದ ಮಕ್ಕಳು ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಸ್ಕಿನ್ ಇರಿಟೇಷನು, ಬೇರೆ ಏನಾದರೂ ಪ್ರಾಬ್ಲಮ್ ಇದ್ರೆ ಅದು ಕೂಡ ಕ್ಯೂರ್ ಆಗುತ್ತೆ. ಮತ್ತೆ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ ಹೆಡ್ಗಾಗಿರ್ಬೋದು, ಬಾಡಿಗಾಗಿರ್ಬೋದು ಸ್ನಾನ ಮಾಡಿಸೋದ್ರಿಂದ ಮಕ್ಕಳ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ. ಮತ್ತೆ ತುಂಬ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಚೆನ್ನಾಗಿ ಆಟ ಆಡಿರ್ತಾರೆ ಮಕ್ಕಳು, ಓಡಾಡಿರ್ತಾರೆ. ಮತ್ತೆ ಸಾಯಂಕಾಲ ಸ್ನಾನ ಮಾಡಿಸೋದು 1 ಅವರ್ ಅನ್ನೋ ಹಾಗೆ ಚೆನ್ನಾಗಿ ಮಸಾಜ್ನ ಮಾಡಿ ಬಾಡಿಗೆ, ಹೆಡ್ಗೆ ಎಲ್ಲ ಚೆನ್ನಾಗಿ ಮಸಾಜ್ನ ಮಾಡಿ ಬಿಸಿ ಬಿಸಿ ಸ್ನಾನ ಮಾಡಿಸೋದ್ರಿಂದ ಮಕ್ಳಿಗೂ ತುಂಬ ಫ್ರೀ ಅನ್ಸುತ್ತೆ, ಏನೋ ಒಂದು ಸ್ವಲ್ಪ ಸಮಾಧಾನ ಅನ್ಸುತ್ತೆ. ಈ ಥರ ಮಾಡ್ಕೋತೀನಿ ನಾನು ಚಳಿ ಟೈಮಲ್ಲಿ. ನನ್ನ ಮಗಳಿಗೂ ಕೂಡ ನನ್ನ ಮಗನಿಗೂ ಇಬ್ರಿಗೂ ಕೂಡ ಅದೇ ರೀತಿ ಮಾಡ್ಕೋತೀನಿ. ಚೆನ್ನಾಗಿ ಮಸಾಜ್ ಮಾಡಿ ಸ್ನಾನನ ಮಾಡಿಸ್ಕೋತೀನಿ. ಕೊಬ್ಬರಿ ಎಣ್ಣೆ ತುಂಬ ಶಾಖ ಇರೋದ್ರಿಂದ ಈ ವಿಂಟರ್ ಟೈಮಲ್ಲಿ ಮಕ್ಕಳಿಗೆ ಕೋಲ್ಡ್ ಆಗೋದು ಈ ಥರ ಬೇಗ ಆಗ್ಬಿಡುತ್ತೆ. ಚಳಿ ಇರೋದ್ರಿಂದ ಜಾಸ್ತಿ ಕೋಲ್ಡು ಮತ್ತು ಕೆಮ್ಮು ಈ ಥರ ಆಗ್ಬಿಡುತ್ತೆ. ನಾವು ಈ ಚಳಿ ಟೈಮಲ್ಲಿ ಈ ಒಂದು ಸ್ವಲ್ಪ ಈಟ್ ಇರುವಂಥ, ಒಂದು ಸ್ವಲ್ಪ ಶಾಖ ಇರುವಂಥ ಆಹಾರನ ಕೊಟ್ಟರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಥರ ಕೋಲ್ಡು ಇದೆಲ್ಲ ಆಗೋದು ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಇದು ನಾನು ನನ್ನ ಮಕ್ಕಳಿಗೆ ಯೂಸ್ ಮಾಡಿ ಅದು ನನ್ನ ಮಕ್ಕಳಿಗೆ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಒನ್ನು ನಾನು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಸೆಕೆಂಡ್ ಪಾಯಿಂಟು, ಈ ವಿಂಟರ್ ಟೈಮಲ್ಲಿ ನಾನು ಸೂಪ್ನ ಜಾಸ್ತಿ ಯೂಸ್ ಮಾಡ್ತೀನಿ ಮನೇಲಿ. ಬೆಳಿಗ್ಗೆ ಆಗಿರ್ಬೋದು, ಸಾಯಂಕಾಲ ಆಗಿರ್ಬೋದು ಸೂಪ್ನ ಮಾಡ್ಕೊಡ್ತೀನಿ. ನನ್ನ ಮಗ ಅವ್ರು ಅಷ್ಟು ಸೂಪ್ ಕುಡಿಯಲ್ಲ, ಇನ್ನು ಚಿಕ್ಕವರಾಗಿರೋದ್ರಿಂದ. ನಮ್ಮ ಸಿರಿ ಕುಡಿತಾರೆ ಅವರು ಸೂಪ್ನ. ಅದಕ್ಕೋಸ್ಕರ ನಾನು ಬೆಳಿಗ್ಗೆ ಆಗಿರ್ಬೋದು, ಸಾಯಂಕಾಲ ಆಗಿರ್ಬೋದು ಸೂಪ್ನ ಮಾಡ್ಕೊಡ್ತೀನಿ. ನಾವು ಸೂಪ್ ಮಾಡ್ಕೊಡೋದ್ರಿಂದ ಸೂಪ್ಗೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಪೆಪ್ಪರ್ನ ಯೂಸ್ ಮಾಡಿರ್ತೀವಿ ಜಾಸ್ತಿ. ಅದಕ್ಕೋಸ್ಕರ ಈ ಕೋಲ್ಡ್, ಈ ಚಳಿ ಇರುವಂಥ ಟೈಮಲ್ಲಿ ಈಗ ಶುಂಠಿ, ಬೆಳ್ಳುಳ್ಳಿ, ಪೆಪ್ಪರ್ ಇದೆಲ್ಲ ಜಾಸ್ತಿ ಸ್ಪೈಸಸ್ನ ಯೂಸ್ ಮಾಡಿದ್ರೆ ಮಕ್ಕಳು ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೆಯದು. ಈ ಕೋಲ್ಡ್ ಕಾಫ್ ಆಗೋದೆಲ್ಲನೇ ತಡೆಗಟ್ಟೋಕೆ ಇದು ಯೂಸ್ ಮಾಡುತ್ತೆ. ಮತ್ತೆ ನಾನು ಸೂಪ್ನ ಮಾಡಬೇಕಾದ್ರೆ ವಿತೌಟ್ ಕಾರ್ನ್ಫ್ಲೋರ್, ನಾನು ಕಾರ್ನ್ಫ್ಲೋರ್ನ ಯೂಸ್ ಮಾಡಲ್ಲ. daily ನಾವು ಸೂಪ್ನ ಕುಡಿಯೋದ್ರಿಂದ daily ಕಾರ್ನ್ಫ್ಲೋರ್ನ ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೇದಲ್ಲ. ಅದಕ್ಕೋಸ್ಕರ ನಾನು ವಿತೌಟ್ ಕಾರ್ನ್ಫ್ಲೋರು ಸೂಪ್ನ ಮಾಡ್ಕೊಡ್ತೀನಿ. ಬೆಳಗ್ಗೆ ಆಗಿರ್ಬೋದು, ಸಾಯಂಕಾಲ ಆಗಿರ್ಬೋದು, ಈ ಸೂಪ್ ಬಿಸಿ ಬಿಸಿಯಾಗಿ ಆಹಾರ ಕೊಡೋದಾಗಿರ್ಬೋದು, ಒಂದು ಸ್ವಲ್ಪ ಬಿಸಿಯಾಗಿ ಇಡೋದಾಗಿರ್ಬೋದು ಮಕ್ಕಳನ್ನ, ಈ ಥರ ಮಾಡೋದ್ರಿಂದ ಈ ವಿಂಟರ್ ಟೈಮಲ್ಲಿ ಮಕ್ಕಳು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದು ಸೆಕೆಂಡ್ ಪಾಯಿಂಟ್ ಆಗಿರುತ್ತೆ. ನಾನಿವತ್ತು ಕ್ಯಾರೆಟು, ಬೀನ್ಸು ಮತ್ತು ಪನ್ನೀರ್ನ ಯೂಸ್ ಮಾಡಿಕೊಂಡು ಒಂದು ಸೂಪ್ನ ಮಾಡ್ಕೊತಾ ಇದ್ದೀನಿ. ಸ್ಟವ್ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡು ಒಂದು ಅರ್ಧ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೋತಾ ಇದ್ದೀನಿ ನಾನು. ಅದೆಲ್ಲ ಚೆನ್ನಾಗಿ ಕಾದ್ಮೇಲೆ ಒಂದು 2 ಎಸುಳಿ ಬೆಳ್ಳುಳ್ಳಿ, ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಚಳಿ ಟೈಮಲ್ಲಿ ಮಕ್ಕಳಿಗೆ ಸೂಪು ತುಂಬಾ ಒಳ್ಳೆಯದು. ನನಗೆ ಏನು ತರಕಾರಿ ಇದೆಯೋ ಮನೇಲಿ ಅದನ್ನೇ ಯೂಸ್ ಮಾಡಿಕೊಂಡು ಸೂಪ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಮನೇಲಿ ಕ್ಯಾರೆಟು ಮತ್ತು ಬೀನಿಸ್ ಇತ್ತು, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಎಲ್ಲ ಫ್ರೈ ಆದಮೇಲೆ ನಾನು ಸ್ವಲ್ಪ ಪನ್ನೀರಿತ್ತು, ಪನ್ನೀರು ಮಕ್ಕಳಿಗೆ ತುಂಬಾ ಒಳ್ಳೆಯದು, ವೆಯ್ಟ್ ಗೇನಿಂಗು ಕೂಡ ತುಂಬಾ ಒಳ್ಳೆಯದಲ್ವ, ಅದಕ್ಕೋಸ್ಕರ ಪನ್ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗೆಲ್ಲ ಬೆಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ, ಜಾಸ್ತಿನೇ ನೀರು ಹಾಕೋತಾ ಇದ್ದೀನಿ. ಅದೆಲ್ಲ ಚೆನ್ನಾಗಿ ಬೇಯಬೇಕಲ್ವ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ರುಚಿ ಎಲ್ಲ ಸರಿಯಾಗಿದೆಯಾ ನೋಡಿಕೊಂಡು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ನಿಂಬೆಹಣ್ಣ ಹಿಂಡ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಇನ್ನು ಫೋರ್ತ್ ಪಾಯಿಂಟ್ ಬಂದು ಜೇನುತುಪ್ಪ. ಜೇನುತುಪ್ಪ ಮಕ್ಕಳಿಗೆ ಕೊಡೋದ್ರಿಂದ ಕಫ ಮತ್ತು ಕೋಲ್ಡ್ ಕಮ್ಮಿ ಆಗುತ್ತೆ. ಮತ್ತು ಜೇನುತುಪ್ಪ ಅದ್ರ ಜೊತೆಗೆ ನಿಂಬೆಹಣ್ಣು ನಾನು ಅಡುಗೆಗೆಲ್ಲ ಯೂಸ್ ಮಾಡ್ತೀನಿ, ಸೂಪ್ ಮಾಡ್ತೀನಿ. ಈ ಚಳಿ ಟೈಮಲ್ಲಿ ಮಕ್ಕಳಿಗೆ ನೆಗಡಿ ಕೆಮ್ಮು ಆಗೋದು ಈ ಥರ ಎಲ್ಲ ಕಾಮನ್. ಇದು ಈ ಸೀಸನ್ ಅಂದ್ರೇ ಈ ಥರ, ಈ ಚಳಿ ಇರೋದ್ರಿಂದ ಇದೆಲ್ಲ ಇರುತ್ತಲ್ವಾ, ಈ ಚಳಿಲಿ ನೆಗಡಿ ಕೆಮ್ಮು ಆಗೋದು ಕಾಮನ್ನು. ಅದನ್ನ ತಡೆಗಟ್ಟಬೇಕು ಅಂತಂದ್ರೆ ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ಚೆನ್ನಾಗಿರ್ಬೇಕು. ಅವ್ರ ಇಮ್ಯುನಿಟಿ ಚೆನ್ನಾಗಿದ್ರೆ ಎಷ್ಟು ನೆಗಡಿ ಕೆಮ್ಮಾಗ್ಲಿ ಎಲ್ಲಾನು ತಡ್ಕೊಳ್ಳುವಂಥ ಶಕ್ತಿ ಇದ್ರೆ ಅವ್ರ ಹತ್ರ ಇದೆಲ್ಲ ಬಂದರೂ ಒಂದ್ ಸ್ವಲ್ಪ ಚೆನ್ನಾಗೇ ಇರ್ತಾರೆ. ಒಂದೊಂದು ಮಕ್ಕಳಂತೂ ಒಂದ್ ಸ್ವಲ್ಪ ನೆಗಡಿ ಆಯ್ತು ಕೆಮ್ಮಾಯ್ತು ಅಂದ್ರೆ ತುಂಬಾ ವೀಕ್ ಆಗ್ಬಿಡ್ತಾರೆ. ಇಮ್ಯುನಿಟಿ ಪವರ್ ಚೆನ್ನಾಗಿದ್ರೆ ಈ ನೆಗಡಿ ಕೆಮ್ಮಾದ್ರೂ ಬರುತ್ತೆ ಹೋಗ್ಬಿಡುತ್ತೆ, ಆದ್ರೆ ಅವರು ತುಂಬಾ ನಾರ್ಮಲ್ ಆಗೇ ಇರ್ತಾರೆ. ಈ ಇಮ್ಯುನಿಟಿ ಪವರ್ನ ಚೆನ್ನಾಗಿ ನಾವು ಇಂಪ್ರೂವ್ ಮಾಡಬೇಕು ಅಂತ ಅಂದ್ರೆ ಮನೆಯಲ್ಲಿ ನಾವು ವಿಟಮಿನ್ ಸಿ ಇರುವಂತ ಹಣ್ಣುಗಳಾಗಿರ್ಬೋದು, ಮತ್ತೆ ಈ ನಿಂಬೆಹಣ್ಣು, ಈ ಪಪ್ಪಾಯ ಆಗಿರ್ಬೋದು, ಪೈನಾಪಲ್ ಆಗಿರ್ಬೋದು, ಮತ್ತೆ ಈ ಕಿತ್ಲೆ ಹಣ್ಣು ಆಗಿರ್ಬೋದು, ಇದ್ರಲ್ಲೆಲ್ಲ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಈ ತರ ಹಣ್ಣುಗಳನ್ನ ಕೊಡ್ತಾ ಇದ್ರೆ ನಾವು ಈ ಚಳಿ ಟೈಮಲ್ಲಿ ಮೇಯ್ನ್ಲಿ ನಾವು ರೋಗ ನಿರೋಧಕ ಶಕ್ತಿನೂ ಹೆಚ್ಚಿಸ್ಬೋದು. ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ತುಂಬಾನೇ ಜಾಸ್ತಿ ಆಗುತ್ತೆ. ಈ ನೆಗಡಿ ಕೆಮ್ಮು ಏನೇ ಆದ್ರೂ ಅವರಲ್ಲಿ ತಡ್ಕೊಳ್ಳುವಂತ ಶಕ್ತಿನೂ ಕೂಡ ಬರುತ್ತೆ. ಈ ತರ ಮಾಡ್ಕೊಡ್ತೀನಿ ನಾನು. ನನ್ನ ಮಗಳು ಲಂಚ್ ಬಾಕ್ಸ್ಗಾಗಿರ್ಬೋದು, ಇದಕ್ಕೆಲ್ಲ ಜಾಸ್ತಿ ನಾನು ಈ ಟೈಮಲ್ಲಿ ಪಪ್ಪಾಯನ ಮೇಯ್ನ್ಲಿ ನಾನು ಪಪ್ಪಾಯನ ಯೂಸ್ ಮಾಡ್ಬೋದು. ಈ ಶೀತ ಇರುವಂತ ಹಣ್ಣುಗಳನ್ನ ಯಾವುದು ಅಷ್ಟು ಕೊಡೋದಿಲ್ಲ ನಾನು, ಯಾಕೆಂದ್ರೆ ಅವ್ರ ಬಾಡಿಗೆ ನನ್ಗೆ ಗೊತ್ತು ಅವ್ರಿಗೆ ಯಾವ ಥರ ಹಣ್ಣು ಕೊಟ್ರೆ ಒಂದ್ ಸ್ವಲ್ಪ ಚೆನ್ನಾಗಿರ್ತಾರೆ, ಈ ನೆಗಡಿ ಕೆಮ್ಮಿಂದ ಅಷ್ಟು ಆಗೋದಿಲ್ಲ ಅಂತ ಅವ್ರಿಗೆಲ್ಲ ನಾನು ನೋಡಿ ಅಭ್ಯಾಸ ಆಗಿರೋದ್ರಿಂದ ಈ ಚಳಿ ಟೈಮಲ್ಲಿ ಮೇಯ್ನ್ಲಿ ನಾನು ವಿಟಮಿನ್ ಸಿ ಇರುವಂಥ ಹಣ್ಣುಗಳನ್ನೇ ಕೊಡ್ತೀನಿ. ಇದು ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಈ ವಿಂಟರ್ ಟೈಮಲ್ಲಿ ಈ ತರ ಫುಡ್ ರುಟೀನ್ ಇರುತ್ತೆ.
ಈ ವಿಂಟರ್ ಟೈಮಲ್ಲಿ ನನ್ನ ಮಕ್ಕಳು ಫುಡ್ ರೂಟೀನ್ ಈ ಥರ ಇರುತ್ತೆ. ನಾವು ಈ ಚಳಿನ ಬ್ಯಾಲೆನ್ಸ್ ಮಾಡುವಂಥ ಫುಡ್ನ ಕೊಟ್ಟರೆ, ಈ ಶಾಖವಾಗಿರುವಂಥ ಫುಡ್ನ ಕೊಟ್ಟರೆ ಅವ್ರ ಬಾಡಿಗೂ ಅಡ್ಜಸ್ಟ್ ಆಗುತ್ತೆ ಮತ್ತು ಕೆಮ್ಮು ಇವೆಲ್ಲ ಆಗೋದನ್ನು ಒಂದು ಸ್ವಲ್ಪ ಕಮ್ಮಿ ಮಾಡ್ಬೋದು.